ಮನೆ ಹಿಂದೆ ಮುಂದೆ ಅಕ್ಕ ಪಕ್ಕ ಹೂವಿನ ಗಿಡ, ತರಕಾರಿ ಗಿಡ, ಬಾಳೆ ಗಿಡ, ತೆಂಗಿನ ಗಿಡ, ಅಡಿಕೆ ಗಿಡ ಎಲ್ಲ ನೆಟ್ಟಿದ್ರು ನಮ್ಮ ಯಜಮಾನ್ರು. ಅದೆಲ್ಲ ಬೆಳೆ ಬರೋದ್ರೊಳಗಡೆ ಕಣ್ಣು ಮುಚ್ಕೊಂಡು ಮೇಲೆ ಹೋಗಿ ಕುಂತವ್ರೆ. ಏನು ಮಾಡೋದು, ವಯಸ್ಸು ನಿಂತ್ರು ಆ ಯಮಧರ್ಮರಾಯ ಕುತ್ತಿಗೆ ಪಾಶ ಹಾಕೋದು ಬಿಡಲ್ವೇ? ಏನು ಮಾಡೋಕ್ಕಾಯ್ತದೆ? ಎಲ್ಲ ಗಿಡಗಳು ಒಣಗೋಗ್ಬಿಟ್ಟವೆ. ನಮ್ಮ ಕಮಲ ಒಂದು ಸೊಸೆನೂ ಅವಳೆ ಎಷ್ಟು ಚೆನ್ನಾಗವಳೆ. ಬೆಳಿಗ್ಗೆ ಎದ್ದು ಅಂಗಳ ಸಾರಿಸಿ ರಂಗೋಲಿ ಹಾಕಿ ಮನೆ ಮುಂದ್ಗಡೆ ಇರೋ ಹಿತ್ಲು ಗಿಡಿಗೆಲ್ಲ ಅಂದರೆ ತರಕಾರಿ ಗಿಡಕ್ಕೆಲ್ಲ ಚೆನ್ನಾಗಿ ನೀರು ಉಣಿಸಿ ಅತ್ತೆ ಮಾವನ್ ಎಷ್ಟು ಚೆನ್ನಾಗಿ ನೋಡ್ಕೊಂತಾವಳೆ. ನನ್ನ ಸೊಸೆನೂ ಇದ್ದಾಳೆ. ಅಯ್ಯ, ಬೆಳಿಗ್ಗೆ 9 ಗಂಟೆ ಆದ್ರೂ ಹೇಳೋದೇ ಇಲ್ಲ. ಹಾಂ, ಅದೇ ನಮ್ಮ ಯಂಕವನ ಸೊಸೆ ಎಷ್ಟು ಚೆನ್ನಾಗವಳೆ. ಹೌದು ಕಣ್ರಿ. ಬೆಳಿಗ್ಗೆ ಎದ್ದು ಅಡುಗೆ ಮಾಡಿ ನಾಷ್ಟ ಮಾಡಿ ಹೊಲಕ್ಕೆ ಬುತ್ತಿ ತಗೊಂಡು ಹೋದ್ಲು ಅಂದರೆ ಊರ ಮಂದಿ ಎಲ್ಲ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತವ್ರೆ. ನನ್ನ ಸೊಸೆನೂ ಅವಳೆ ಬೆಳಿಗ್ಗೆ 9 ಗಂಟೆ ಆದ್ರೂ ತಿಂಡಿ ತಿನ್ನೋಕೇ ಬರೋದಿಲ್ಲ. ಹಾಂ, ಅತ್ಕಡೆ ಮ್ಯಾಗಣ್ಣ ಮನೆ ಕಮಲವನ್ ಸೊಸೆ ಎಷ್ಟು ಚೆನ್ನಾಗಿ ಬೆಳಿಗ್ಗೆ ಎದ್ದು ಮುಖ ತೊಳೆದು ಕೂದಲ ಬಾಚಿ ತಲೆ ತುಂಬ ಹೂವು ಮುಡಿದು ಎಷ್ಟು ಚೆನ್ನ ನೆತ್ತಿ ಬೊಟ್ಟಿ ಇಟ್ಕೊಂಡು ಎಷ್ಟು ಚೆನ್ನಾಗಿ ಸೀರೆ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾಳೆ. ನನ್ನ ಸೊಸೆನೂ ಅವಳೆ. ಸಮಯ ಸಿಕ್ಕಿದ್ರೆ ಸಾಕು ಬ್ಯೂಟಿ ಪಾರ್ಲರ್ಗೆ ಓಡೋಗೋದಕ್ಕೆ ರೆಡಿಯಾಗಿರ್ತಾಳೆ. ಏನು ಮಾಡೋದು, ಅಕ್ಕಪಕ್ಕದವ್ರೆಲ್ಲರೂ ಚೆನ್ನಾಗವ್ರೆ, ನನ್ನ ಸೊಸೆ ಒಬ್ಳೆ ಕೆಟ್ಟವಳು.
ಅತ್ತೆ,
ಏನವ್ವ?
ಅಕ್ಕಪಕ್ಕದವ್ರು ಎಲ್ಲರೂ ಸರಿಯಾಗಿ ಚೆನ್ನಾಗವ್ರೆ ಅಲ್ವೇ? ಅತ್ತೆ, ಅಕ್ಕಪಕ್ಕದವರು ಸೊಸೆಯರು ಚೆನ್ನಾಗವ್ರೆ, ನಿಮ್ಮ ಸೊಸೆ ಮಾತ್ರ ಕೆಟ್ಟವಳು ಅಲ್ವೇ? ಅದೇ ಏನೋ ಲಿಂಗವ್ವ, ಕಮಲವ್ವ, ಯಂಕವ್ವ ಅಂತೆಲ್ಲ ಅಂದ್ರಲ್ಲ, ಅವ್ರ ಹತ್ರ ಹೋಗ್ಬಿಟ್ಟು ಕೇಳಿ, ಅವ್ರ ಸೊಸೆರ್ ಗುಣಗಾನ ಮಾಡ್ತಾರೆ. ಅಲ್ಲ ಕಣತ್ತೆ, ನಾನು ಮಾತ್ರ ಕೆಟ್ಟವಳು ಅಲ್ಲ? ಯಾರಾದ್ರೂ ನನ್ನ ಥರ ಇದಾರ ಅಂತ ಹೋಗಿ ಕೇಳಿ. ಒಂದ್ ಮಾತು ಬಾಯಿಲಿ ಅತ್ತಿ ಅಂತ ಕರಿತೀನಿ ಬಿಟ್ರೆ ನಿಮ್ಮನ್ನ ಏನಾರು ಕತ್ತಿ ಅಂತ ಕರಿತೀನ? ಇಲ್ಲ ತಾನೆ? ಅಕ್ಕಪಕ್ಕದವ್ರ ಮನೆಯವ್ರ ತಾವ ಅತ್ತಿ ತಾವ ಹೋಗಿ ಕೇಳಿ, ಅವ್ರ ಮನೆ ಸೊಸೆ ಗುಣಗಾನ ಮಾಡ್ತಾರೆ. ನಿಮ್ಮ ಸೊಸೆ ಬೆಸ್ಟೋ ಇಲ್ಲ ಅಕ್ಕಪಕ್ಕದವ್ರ ಮನೆ ಸೊಸೆ ಬೆಸ್ಟೋ ಅಂತ ಹೋಗ್ಬಿಟ್ಟು ವಿಚಾರ ಮಾಡ್ಕೊ ಬನ್ನಿ. ಸರಿನೇ. ಅಲ್ಲ, ಎಲ್ಲರ ಮನೆ ಅತ್ತೆರು ಎಷ್ಟು ಒಳ್ಳೆಯವರು, ಆದ್ರೆ ನನ್ನ ಅತ್ತೆ ಮಾತ್ರ ಅದು ಯಾಕಾದ್ರೂ ಈ ರೀತಿ ಕೆಟ್ಟವಳೋ ಕೆಟ್ಟ ಬುದ್ಧಿನೋ. ಅಲ್ಲ, ಜಲ್ಜನ ಅತ್ತೆ ಎಷ್ಟು ಒಳ್ಳೆಯವಳು. ಬೆಳಿಗ್ಗೆ ಎದ್ದು ಕಾಫಿ ಮಾಡಿ ಮನೆ ಕಸ ನೆಲ ಮುಸ್ರೆ ಒರೆಸ್ಬಿಟ್ಟು ಸೊಸೆಗೆ ಆಫೀಸ್ಗೆ ಹೋಗೋದಕ್ಕೆ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಡ್ತಾಳೆ. ನನ್ನ ಅತ್ತೆನೂ ಇದ್ದಾಳೆ. ಬೆಳಿಗ್ಗೆ ಎದ್ದು ಅದಾಗಿಲ್ಲ ಇದಾಗಿಲ್ಲ ಇದಾಗಿಲ್ಲ ಅದಾಗಿಲ್ಲ ಅಂತ ಸುಪ್ರಭಾತ ಹೇಳಿದ್ದೇ ಹೇಳಿದ್ದು ಹೇಳಿದ್ದೇ ಹೇಳಿದ್ದು. ನನ್ನ ಫ್ರೆಂಡು ವಿಮಲನ ಅತ್ತೆ ಎಷ್ಟು ಒಳ್ಳೆಯವರು ಗೊತ್ತಾ?
ಈಕೆ ಆಫೀಸಿನ ಬಂದಿದ ತಕ್ಷಣ ಈಕೆ ಆಫೀಸ್ ಬ್ಯಾಗನ್ನು ತಗೊಂಡೋಗಿ ರೂಮಲ್ಲಿ ಇಟ್ಟು, ಈಕೆ ಬಟ್ಟೆನೆಲ್ಲ ತೊಳೆದು ಐರನ್ ಮಾಡಿ ನಾಳೆ ರೆಡಿ ಮಾಡ್ಕೊಡ್ತಾಳೆ. ನನ್ನ ಅತ್ತೆನೂ ಅವಳೆ ಇಸ್ತ್ರಿ ಪೆಟ್ಟಿಗೆನೇ ಮುಟ್ಟಲ್ಲ ಅಂತಾಳೆ. ನನ್ನ ಬಾಲ್ಯದ ಗೆಳತಿ ರಶ್ಮಿತಾ, ಅಯ್ಯೋ ಅವಳ ಅತ್ತೆ ಅಂತೂ ಮುಂದೆ ಬಂದ್ರೆ ಹಾಯಲ್ಲ, ಹಿಂದೆ ಬಂದ್ರೆ ಒದಿಯಲ್ಲ, ಗೋನ್ಕಿಂತನೂ ಹೆಚ್ಚಿಗೆನಪ್ಪ. ಅಪ್ಪ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಮನೆ ಕೆಲಸ ಮಾಡಿ, ಅಡಿಗೆ ಮಾಡಿ, ತಿಂಡಿ ಮಾಡಿ, ಬಟ್ಟೆ ಒಗೆದು, ಮಕ್ಕಳನ್ನೆಲ್ಲ ನೋಡ್ಕೊಂಡು ಸ್ಕೂಲ್ ತಗೊಂಡೋಗಿ ತಗೊಬಂದು ಬಿಟ್ಟು ಅವ್ರಿಗೆ ಹೋಮ್ವರ್ಕ್ ಮಾಡಿಸಿ ಎಲ್ಲ ಮಾಡ್ತಾರೆ. ನನ್ನತ್ತೆನೂ ಅವಳೆ. ಅಡಿಗೆ ಮಾಡು ಅಂದ್ರೆ ತಿಂಡಿ ಮಾಡ್ತಾಳೆ, ತಿಂಡಿ ಮಾಡು ಅಂದ್ರೆ ಅಡಿಗೆ ಮಾಡ್ತಾಳೆ. ಮಕ್ಕಳನ್ನ ತಗೊಂಡೋಗಿ ಸ್ಕೂಲ್ ಬಿಟ್ಟು ಬಾ ಅಂದ್ರೆ ಮಕ್ಕಳನ್ನ ತಗೊಬಂದು ಮನೇಲಿ ಮಾಡ್ಕೊಂತಾಳೆ. ಹೋಮ್ವರ್ಕ್ ಮಾಡಿಸು ಅಂದ್ರೆ ಹೋಮ್ವರ್ಕೇ ಮಾಡಿಸಲ್ಲ. ಹೋಮ್ವರ್ಕ್ ಮಾಡಿಸ್ಬೇಡ ಕಣವ್ವ ಅತ್ತೆ ಅಂತಂದ್ರೆ ಹೋಮ್ವರ್ಕ್ ಮಾಡಿ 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 ಆ ಮಕ್ಕಳನ್ನೆಲ್ಲ ತಲೆ ಚಿಟ್ಟಿಡಿಸ್ಬಿಡ್ತಾಳೆ. ಇನ್ನು ಅಡಿಗೆ ಎಲ್ಲಿಂದ, ತಿಂಡಿ ಎಲ್ಲಿಂದ, ಮನೆ ಕೆಲಸ ಎಲ್ಲಿಂದ? ನೋಡಿ, ಅಕ್ಕಪಕ್ಕದವ್ರ ಮನೆ ಅತ್ತೆಯರೆಲ್ಲ ಎಷ್ಟು ಚೆನ್ನಾಗಿದ್ದಾರೆ. ನನ್ನ ಅತ್ತೆನೇ ಏನು ಪ್ರಯೋಜನಕ್ಕಿಲ್ಲ. ಕೂಳಿಗೆ ದಂಡ, ಭೂಮಿಗೆ ಭಾರ. ಎಲ್ಲರ ಮನೆ ಅತ್ತೆ ಸೊಸೆಂದಿರು ಅಕ್ಕಪಕ್ಕದವ್ರಿಗೆ ಹೋಲಿಕೆ ಮಾಡೋದಂತೂ ಬಿಡೋಂಗೇ ಇಲ್ಲ ಬಿಡಿ. ಅದು ನಮ್ಮ ಭಾರತ ಮಾತೆಯ ಮಡಿಲಲ್ಲಿ. ಅವ್ರೇನಾದ್ರೂ ಬಿಟ್ಬಿಟ್ರೆ ಅತ್ತೆ ಸೊಸೆ ಅಂತ ಅನ್ಸ್ಕೊಂತಾರ? ಅತ್ತೆ ಸೊಸೆನ ಹೋಲಿಕೆ ಮಾಡ್ತಾಳೆ, ಸೊಸೆ ಅತ್ತೆನ ಹೋಲಿಕೆ ಮಾಡೋದು ಇದು ಪಾರಂಪರಿಕ ಜೀವನ ಕಣ್ರಿ. ನಿಮ್ಮನೇಲಿ ಹೀಗೆಯಾ ಅಂತ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ, ಸರಿನಾ? ಈ ಪುಟ್ಟ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.